ಕಾಯಕ ಸಮಾಜಗಳ ಕಷ್ಟ ಹೇಗಿರುತ್ತೆ ಅಂದ್ರೆ ನೋಡಿ, ಇಲ್ಲಿ ವಿಶ್ವಕರ್ಮ ಸಮಾಜಕ್ಕೆ ಸೇರಿರುವಂತಹ ರುದ್ರಾಚಾರ್ಯ ಅವರಿದ್ದಾರೆ. ಹಗರಿಬೊಮ್ಮನಹಳ್ಳಿಯಲ್ಲಿ ನಾನಿದ್ದೀನಿ, ಅನುಭವ ಮಂಟಪದ ಶೂದ್ರ ತಪಸ್ವಿಗಳನ್ನ ಹುಡುಕೊಂಡ್ ಬಂದೆ. ಇವ್ರ ಕೈ ನೋಡಿದ್ರೆ ಯಾವ ಮೂಲೆಯಲ್ಲಿ ನೋಡಿದ್ರು ಕೂಡ ಉಳಿಪೆಟ್ಟು ಬಿದ್ದಿದೆ. ಕಲ್ಲಿಗೆ ಉಳಿಪೆಟ್ಟು ಬಿದ್ರೆ ಅದು ಶಿಲೆ ಆಗುತ್ತೆ. ಪಾಪ ಇವರು ದೇವರನ್ನು ಮಾಡುವಂತಹ ವಿಶ್ವಕರ್ಮರು. ಇವ್ರಿಗೆ ಇವರ ಕಷ್ಟ ಎಷ್ಟಿದೆ ಅನ್ನೋದಕ್ಕೆ ಸಾಕ್ಷಿ ಅವ್ರ ಕೈಗಳು. ಸರ್, ಏನಾಯ್ತು ಸರ್ ಇದು?
ಸರ್, ಅದು ಕಟಿಂಗ್ ಮಿಷಿನ್ ಬಿದ್ದೈತ್ರಿ, ಕಟ್ ಮಾಡತ್ತಾರ.
ಹಾ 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 ಬೆರಳು ಅರ್ಧ ಹೋಗಿತ್ತಾ?
ಕಟಿಂಗ್ ಮಿಷಿನ್ ಬಿದ್ದು ಅದು ಯಾರ ಅರ್ಧ ಹೋಗಿತ್ರಿ ಪೂರ.
ಮತ್ತೆ ಇದಕ್ಕೆ ಎಷ್ಟು ಖರ್ಚು ಮಾಡ್ಕೊಂಡ್ರಿ ನೀವು ಮತ್ತೆ?
ಇದಕ್ಕೊಂದು 3000 ರೂಪಾಯಿ ಇಟ್ಟಿನಿ ಸರ್. ಸ್ವಂತ ಆಸ್ಪತ್ರೆ.
ದುಡ್ಮೆ ದುಡ್ಡು.
ಹ್ಞೂ ರೀ, ದುಡ್ಡು ದುಡ್ಡು ಎಂಟಣಿ ಇಲ್ರಿ ನಮ್ಗೆ ಸರ್ಕಾರಿ.
ಸರ್ಕಾರಿ ಆಸ್ಪತ್ರೆಯಲ್ಲೆಲ್ಲ ಆಗಲ್ಲ ಇದು. ಹಾ, ಸರ್ಕಾರದಿಂದ ಏನೊಂದು ಕಾರ್ಡು ಗೀಡು ಏನು ಇಲ್ಲ ಇದಕ್ಕೆ.
ಯಾವ್ದು ಸಹ ಅಲ್ಲಿ ಹೋದ್ನಿ ಅಂದ್ರೆ ನಮಗೆ ಗಮನನ ಹಾಕ್ಯಣಲ್ಲ.
ಹಾ ಹಾ
ಮತ್ತೆ ಅದನ್ನ ಕಾಯಿಲಾರ್ದ ನಾವು ಸ್ವಂತ ಆಸ್ಪತ್ರೆಗೆ ರೊಕ್ಕ ಇಟ್ಟಿವ್ರಿ. ಅದು
ಮತ್ತೆ ಒಂದ್ ದಿನಾನು ಗಾಯ ಆಗ್ತಾನೆ ಇರುತ್ತೆ.
ಡೈಲಿ ನೋವು ಬರ್ತೈತ್ರಿ ಈಗ. ಅದು ಹಗಲೆಲ್ಲ ಕೆಲಸ ಮಾಡಿದ್ರೆ ನೈಟ್ ನಿದ್ದೆ ಬರಲ್ಲ.
ಹ್ಮ್ ಹ್ಮ್ ಇಲ್ಲೆಲ್ಲ ತೋಳು ಭುಜ ನೋವು ಎಲ್ಲ ಇರುತ್ತೆ.
ಎಲ್ಲ ಬರ್ತೈತ್ರಿ, ಸುಸ್ತಾಗ್ಬಿಡ್ತದೆ ಸಾಯಂಕಾಲ.
ಹ್ಮ್ ಹಾ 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 ಕಷ್ಟ, ತುಂಬಾ ಕಷ್ಟ ಇರುತ್ತೆ.
ದಣಿವು ಕೆಲಸ ಇದು ಭಾಳ ಕಷ್ಟ.
ಎರಡೂ ಕೈಗಳಿಗೆ ಹಿಂಗೆ ಆಗತ್ತೆ. ಈ ಕಡೆ ನೀವು ಇದನ್ನೇನಂತೀರಿ ನೀವು?
ಎರಡು. ಅಲ್ಲ ಸರ್, ಇದು ಉಳಿ ಅಂತೀವಿ ಸರ್, ಇದು ಕೊರತೆ ಅಂತೀವಿ ಸರ್.
ಹಾ, ಇದು ನೋಡಿ, ಮಿನಿಮಮ್ 1 kg ಇದೆ ಇದು. ಕಡಿಮೆ ಅಂದ್ರೆ 1 kg ಇದೆ. ಎತ್ತಿ ಎತ್ತಿ ಹೊಡಿಬೇಕು ಅಂದ್ರೆ ಒಂದು ಒಂದು ಒಂದ್ ದಿನಕ್ಕೆ ಇದ್ರಲ್ಲಿ 1000 ಏಟ್ ಹಾಕಿರಲ್ಲ ನೀವು.
ಹೊಡೆದತ್ತಿರ್ಬೇಕಲ್ರಿ. ಜಾಸ್ತಿ ಆಕತ್ ಸರ್, ಜಾಸ್ತಿ ಆಕತ್.
ಹ್ಮ್ ಹಾ
4000, ಒಂದು 1500 2000 ಆಕತ್.
ಹಾ ಹಾ
ಹೊಡೆದ ಹೊಡಿಬೇಕು ಹಿಂಗ, ಹೊಡೆದು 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 ಇದು ನೋವು ಬಂದ್ಬಿಡ್ತದೆ.
ಹಾ ಹಾ
ಸಾಯಂಕಾಲ 5 ಗಂಟೆ ಐತಿ, ಸಾಕಪ್ಪ ಈ ಜೀವನ ಅನಿಸ್ಬಿಡತ್ತೆ.
ತುಂಬಾ ಕಷ್ಟ,
ಭಾಳ ಕಷ್ಟ ಐತಿ ಸರ್ ನಮಗೆ. ಕಷ್ಟ ಐತಿ, ನಮ್ಮ ಮಕ್ಕಳ ಸುಖವಾಗಿರ್ಲಿ ಅಂತಂದು ಹೇಳ ಸರ್ಕಾರ ಸೌಲಭ್ಯ ಏನಾರು ತಗೊಳಣಂದ್ರ ನಮ್ಮ ಮಕ್ಕಳನ್ನ SL ಓದ್ಸೋದು ಈ ಕೆಲ್ಸಕ್ಕೆ ಹಿಡಿಯೋದು.
ಹಾ, ಅಂದ್ರೆ ಓದ್ಸಕ್ಕೂ ಕಷ್ಟ.
ನಮಗೆ ಜೀವನಕ್ಕೆ ಬೇಕಲ್ಲ, ಓದ್ಸಕ್ಕೆ ರೊಕ್ಕ ಇಲ್ಲ ಸರ್.
ಹ್ಮ್
ಅವನ ನನಗೆ ನಾಳೆ ಒಂದು ಬುಕ್ಸ್ ಬೇಕಂತಾನ, ಆ ಬುಕ್ಸ್ ತರಕ್ ನಮ್ಮ ಹತ್ರ ರೊಕ್ಕ ಇರಲ್ಲ.
ಹ್ಮ್ ಹ್ಮ್
ಬಾರ್ಲಿ ಅಂತ ಕರ್ಕೊಂಬರೋದು ಕೆಲಸ ಮಾಡ
ಅವರು ಅಳಲ್ವ, ನನ್ ಇಲ್ಲ ಓದ್ಬೇಕಪ್ಪ ನಾನು ಅಂತ
ಅಂತಾರ ಸರ್, ಅಂತಾರ. ನಮ್ಮ ಹತ್ರ ಇಲ್ಲಲ್ಲ.
ಸಂಕಟ ಆಗತ್ ನಿಮ್ಗೆ ಅವಾಗ.
ಸಂಕಟ ಅನ್ನೋದು ಒಳ್ಳೆ ದುಃಖ ಬರ್ತದೆ.
ಹ್ಮ್
ನಮಗೇನು ಸರ್ಕಾರಿ ಸೌಲಭ್ಯ ಏನಿಲ್ಲ.
ಹ್ಮ್ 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 ನಿಮ್ಮದೇ ಕಷ್ಟ, ಸೃಷ್ಟಿಯ ಕರ್ಮ.
ಹೆಸರಿಗೆ ವಿಶ್ವಕರ್ಮ, ಸೃಷ್ಟಿ ಮಾಡೋ ಕಷ್ಟ ಬೇಕು. ಹೌದ್ರಿ.
ಕಷ್ಟ ಆಯ್ತು.
ಹಿಂಗಾಗಿ ಬೇಜಾರಾಗ್ಬಿಡತ್ತೆ.
ಹ್ಮ್
ಭಾಳ ಹಿಂಸೆ ಐತೆ ಸರ್ ನಮ್ಗೆ.
ಹ್ಮ್
ನಮ್ಮನ್ನ ಯಾರು ಗಮನಿಸೋಲ್ಲ. ನಮ್ಮವೆಲ್ಲ ಬರೀ ಇವು ಗ್ರಾಮ ಪಂಚಾಯತಿ ಮೆಂಬರ್ ಈಟ, ತಾಲೂಕ್ ಪಂಚಾಯತಿ ಇರಲ್ಲ, ಜಿಲ್ಲಾ ಪಂಚಾಯತಿ ಇರಲ್ಲ, ಯಾವ್ದ್ರಾಗ ಗ್ರಾಮ ಪಂಚಾಯತಿ ಮೆಂಬರ್ ಅವನು ಇಡೀ ಊರಿಗೆ ಇದನ್ನ ಮಾಡ್ಬೇಕಲ್ಲ, ನಮ್ಗೆ ಎಲ್ಲಿ ಮಾಡ್ತಾರೆ?
ಹ್ಮ್ MLA ಇಲ್ಲ. ಎಷ್ಟ್ ಮನೆ ಇದ್ರು ಇದೇ ವೃತ್ತಿ ಇಷ್ಟೇ.
ಇದೇ ಇರುತ್ತೆ.
ಹ್ಮ್ ಬಡಿಗೆ ಇಡಿ,
MLA ಮನೆ ಇದ್ರೆ ನಾವೇ ಮಾಡಕ್ಕೆ, MP ಮನೆ ಇದ್ರೆ ನಾವೇ ಮಾಡಕ್ಕೆ, ನಮಗೇನು ಪಗಾರಲ್ಲ.
ಬಡಿಗೆ ಇಡಿ ಅಷ್ಟೇ.
ಹೌದು, ಸುಮ್ಮನೆ ಅಗಲೆಲ್ಲ ಬಡದಲ್ಲ.
ಹ್ಮ್ ಹ್ಮ್
ಇಷ್ಟು ಹಿಂಸೆ ಐತೆ ಸರ್ ಜೀವನ. ಈ ವಿಶ್ವ ಜನಾಂಗ ಅನ್ನೋದ ಬೇಡಪ್ಪ ಅನ್ಸೈತೆ ನಮಗೆ.
ಹ್ಮ್ ವೃತ್ತಿ ವೃತ್ತಿ ಮಾಡ್ತಿದ್ದೀರ ಕಷ್ಟ ಬಿದ್ದು, ಅದು ಆ ಬಟ್ಟೆಗೂ ಆಗಲ್ಲ ಹೊಟ್ಟೆಗೂ ಆಗಲ್ಲ.
ನಮ್ಮ ಆತ್ಮಕ್ಕೋಸ್ಕರ. ಹೌದು, ಅದು ಹೇಳಬಾರ್ದು.
ಕಷ್ಟ ಇದೆ ಸರ್.
ನಾವು ಭಾಳ ಹಿಂಸೆಗಳಿದ್ವಿ. ನಮ್ಮ ಬಗ್ಗೆ ಸರ್ಕಾರ ಏನು ಗಮನ ತಗೋ ಹೇಳ್ತೈತೆ ಅಷ್ಟ.
ಹ್ಮ್
ನಿನ್ಗೆ ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ, ಏನ್ ಮಾಡ್ತಾರೆ? ಏನು ಮಾಡ್ತೀವಿ.
ರೇಷನ್ ಕಾರ್ಡ್ ಅಷ್ಟೇ.
ಆ ರೇಷನ್ ಕಾರ್ಡ್ ಒಂದು, ಅದ ರೇಷನ್ ಕಾರ್ಡ್ ಏನ್ ಸರ್ ಹೇಳ್ಬಾರ್ದು ಅದು. ಅವಾಗ 10 ಕೆಜಿ ಅಕ್ಕಿತ್ತು, ಈಗ 5 ಕೆಜಿ ಮಾಡ್ಯಾರ.
ಹ್ಮ್ ಹ್ಮ್
ಹಿಂಗದ ಸರ್, ಭಾಳ ಹಿಂಸೆ ಅದ ಜೀವನ.
ಸರಿ ಸರ್, ಆಯ್ತು.
ನೀವು ಒಬ್ರಿಗೊಬ್ರು ಒಂದು ಸ್ವಲ್ಪ ಸಹಕಾರ ಮಾಡಿ ಈ ವಿಶ್ವಕರ್ಮ ಜನಾಂಗಕ್ಕೆ ಒಂದು ಒಳ್ಳೇದು ಮಾಡಿದ್ರೆ ನಾನು ನಿಮಗೆ ತುಂಬಾ ಚಿರಋಣಿ ಆಗ್ತೀನಿ.
ಇಲ್ಲ ಸರ್, ಅದಕ್ಕೆ ಇಂಥ ಕಾಯಕ ಸಮಾಜಗಳ ಕಷ್ಟ ಏನು ಅನ್ನೋದು ತೋರ್ಸಕ್ಕೇನೆ ನಾವು ಬಂದಿರೋದು ಸರ್.
ಅಲ್ಲ ಕರೆಕ್ಟ್ ಸರ್, ಈಗ ನೀವು ಬಂದಿರ್ ಸರ್, ಅದನ್ನ ಅವ್ರ ಗಮನದಾಗ ಹಾಕ್ಯಬೇಕಲ್ಲ ಸರ್.
ಗಮನಕ್ಕೆ ತರ ತರನೇ ಮಾಡ್ತಿರೋದು.
ಅದಕ್ಕೆ ಅನ್ನೋದು. ಯಾಕಂದ್ರೆ ಬರೀ ಅದು ಹೇಳಕ್ಕಷ್ಟ
ಇಲ್ಲ ಇಲ್ಲ ಇಲ್ಲ, ಹಂಗಾಗ್ಬಾರ್ದು.
ಆಗ್ಬಾರ್ದು.
10 ಜನ 100 ಜನ ನೋಡಿದ್ರೆ ಯಾರಾದ್ರೂ ಹೇಳೇ ಹೇಳ್ತಾರೆ, ನೋಡ್ರಪ್ಪ ಇವ್ರಿಗೆ ಇಷ್ಟು ಕಷ್ಟ ಐತೆ, ಏನನ್ನು ಮಾಡ್ರಿ ಅಂತ.
ಹೌದು. ಅದನ್ನ ಸರ್ ನಾವು ಗಮನಿಸೋದು ಸ್ವಲ್ಪ ಆದಷ್ಟು ಮಟ್ಟಿಗೆ ಎಲ್ಲರೂ ಈ ತಿಳುವಳಿಕೆಸ್ತರಿದ್ದೀರಿ, ರಾಜ್ಯದಾಗ ತಿಳುವಳಿಕೆಸ್ತರಿದಾರ, ಕೇಂದ್ರದಾಗ ಅದಾರ, ಸ್ವಲ್ಪ ನಮ್ಮ ವಿಶ್ವಕರ್ಮ ಬಗ್ಗೆ ಒಂದ್ ಗಮನ ಇರಲಿ ಅಂತ ನಾನು ಬಹಳ ಚಿರಋಣಿಯಿಂದ ಕೇಳ್ತಾ ಇದ್ದೀನಿ.
Thank you sir, thank you.